ಈ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಭರತ್ ರೆಡ್ಡಿ ಮೇಲೆ ಅಟ್ಯಾಕ್ ಆಗಿತ್ತಾ? ಅಲ್ಲಿ ಭರತ್ ರೆಡ್ಡಿ ಮುಂದೆ ನಿಂತ್ಕೊಂಡು ಈ ಗನ್ಮ್ಯಾನ್ಗಳು ಕಾಪಾಡ್ಬಿಟ್ರ? ಸತೀಶ್ ರೆಡ್ಡಿ ಮೇಲೆ ಅಟ್ಯಾಕ್ ಆಗಿಬಿಟ್ಟಿತ್ತಾ? ಎಲ್ಲಿ ಕಲ್ಲು ತೂರಾಟ ಆಗ್ತಾ ಇದೆ? ಇವ್ರಿಗೆ ಯಾರು ಇಲ್ಲಿ ಗನ್ ಫೈರ್ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು?
ಬರ ಸರಿ ರಮಾಕಾಂತ್, ಎರಡು ಸ್ಟೋರಿಯನ್ನ ಈ ಏನು ಬಿಜೆಪಿಯವರು ಈ ವಾಟ್ಸಪ್ ಯೂನಿವರ್ಸಿಟಿಯಿಂದ ಬಿಡ್ತಕ್ಕಂಥ ಟೂಸ್ ಪಟಾಕಿ ವಿಡಿಯೋಗಳು ಇವತ್ತು ಗೊತ್ತಾಗಿದೆ. ಯಾಕೆ ಅಂತ ಹೇಳಿದ್ರೆ ಅವ್ರು ಬಿಟ್ಟಿರ್ತಕ್ಕಂಥ ಎರಡು ವಿಡಿಯೋಗಳಲ್ಲಿ ಮೊದಲನೇ ವಿಡಿಯೋದಲ್ಲಿ ಮೇಲ್ ಫೈರ್ ಮಾಡ್ತಾ ಇದ್ದಾರೆ, ಎರಡನೇದ್ರಲ್ಲಿ ಜಸ್ಟ್ ಏನು ಇಟ್ಕೊಂಡಿದ್ದಾರೆ.
ಓಕೆ.
ನೀವು ಯಾವುದೇ ಅಷ್ಟು ದೊಡ್ಡ ಗನ್ ಅದು, ಓಕೆ, ಮೊದಲನೇ ಗನ್ ಮೊದಲನೇ ಫೈರ್ ಮಾಡಿದಾಗ ಸ್ಮೋಕ್ ಹೇಗೆ ಮೇಲೋಯ್ತು. ಸೊ ಅಷ್ಟು ನೀವು ಹತ್ರದಲ್ಲಿ ಪ್ರಾಕ್ಸಿಮಿಟಿನಲ್ಲಿ ಗನ್ ಶೂಟ್ ಮಾಡಿದಾಗ ಆ ಹೊಗೆ ಬಂದೇ ಬರ್ತದೆ. ಯಾಕೆಂದ್ರೆ ಗನ್ ಪೌಡರ್ ಇದು ಏನು ಎಕ್ಸ್ಪ್ಲೋಷನ್ ಎಕ್ಸ್ಪ್ಲೋಸಿವ್ ಇದು ಕ್ರಿಯೇಟ್ಸ್ ಸ್ಮೋಕ್. ಆ ಸ್ಮೋಕೇ ಕಾಣ್ತಾ ಇಲ್ಲ ಅಂದ್ರೆ ಅಲ್ಲಿ ಫೈರೇ ಆಗಿಲ್ಲ. ನಾನು ಕ್ವಶನ್ ಮಾಡ್ತಾ ಇರೋದೇನು ಅಂತ ಅಂದ್ರೆ, ಯಾಕೆ ಬಿಜೆಪಿಯವರು ಸದಾ ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ಈ ಟೂಸ್ ಪಟಾಕಿ ವಿಡಿಯೋಗಳನ್ನು ತಂದು ಜನರನ್ನ ಏನು ಬಿಂಬಿಸುವಂತ ಪ್ರಯತ್ನವನ್ನು ಮಾಡ್ತಾರೆ? ಯಾಕೆಂದ್ರೆ ಕಳ್ಳನ್ ಮನ್ಸು ಉಳ್ಳುಳ್ಗೆ ಅಂತ ಹೇಳಿ ಇದೊಂದು ಫೇಲ್ ಆಗಿದೆ. ಎರಡನೇ ವಿಚಾರ, ನೀವು ಒಂದು ಪ್ರಶ್ನೆನ ಕೇಳಿದ್ರೆ ಬಿಜೆಪಿ ವಕ್ತಾರ ಉತ್ತರ ಕೊಡ್ಲಿಲ್ಲ. ಏನು ಅಂತ ಹೇಳಿದ್ರೆ, ಈಗ ನೂರು ಜನ ಗನ್ ಇವ್ರನ್ನ ಇಟ್ಕೊಂಡಿದ್ದಾರೆ ಸೆಕ್ಯೂರಿಟಿನ, ನೂರು ಜನ ಸೆಕ್ಯೂರಿಟಿ ಇಟ್ಕೊಂಡಿರೋರು ಮನೆ ಮುಂದೆ ಸಿ ಸಿ ಕ್ಯಾಮ್ರಾ ಇಲ್ಲ ಇಲ್ಲ ಈಗ ಇವರು ವಿಡಿಯೋ ಕೊಡ್ತಾ ಇಲ್ಲ. ಈಗ ಇವ್ರು ಹೇಳ್ತಾ ಇರೋದೇನು, ಕಾಂಗ್ರೆಸ್ ವಕ್ತಾರ ಏನು ಇವರು ಬಂದು ಕಾರ್ಯಕರ್ತರು ಬಂದು ಮನೆ ಹತ್ರ ಕಟ್ಟಕ್ ಬಂದ್ಬಿಟ್ರು ಅಂತ ಹೇಳಿ, ಕಟ್ಟಕ್ ಬಂದ್ಬಿಟ್ರು ಅಂತ ಅಂದಾಗ ಯಾಕೆ ಸಿ ಸಿ ಕ್ಯಾಮ್ರಾ ಯಾಕಿಲ್ಲ?
ರೆಡ್ಡಿ ಮನೆಯಲ್ಲಿ ಒಂದು ವೇಳೆ ಸಿ ಸಿ ಟಿ ವಿ ಇದ್ದರೆ ನಿಮ್ಮ ಪೊಲೀಸರು ಡಿ we are ವಶಪಡಿಸ್ಕೊಂಡ್ ಬಂದಿದ್ದಾರಾ ಇಲ್ವಾ?
ಹ್ಮ್ ತೆಗಿತಾರೆ, ಮಾಡ್ತಾರೆ, ಅದನ್ನ ಮಾಡೇ ಮಾಡ್ತಾರೆ, ಎಸ್ ಮಾಡ್ತಾರೆ.
ವಶಪಡಿಸ್ಕೊಂಡ್ ಬಂದಿದ್ದಾರಾ ಇಲ್ವಾ? ನಾವೇ ತಡೆದಿಲ್ವಲ್ಲ ನಿಮ್ಮನ್ನ?
ಅಲ್ಲ, ಪೊಲೀಸ್ ಇನ್ವೆಸ್ಟಿಗೇಷನ್ ಅದೆಲ್ಲ ಬರುತ್ತೆ, ಇನ್ನು ರಿಸಲ್ಟ್ ಹೊರಗಡೆ ಬರದೇ ಇರೋದ್ರಿಂದ ಈ ಇವರು ರೆಡ್ಡಿ ಅವರು ಇಷ್ಟೆಲ್ಲ ವಿಡಿಯೋ ಬಿಟ್ಟವರು, ಇದೇ ಇವರು ಇನ್ ಕೇಸ್ ಇದ್ದಿದ್ರೆ, ಆ ಥರ ನಡೆದಿದ್ದಿದ್ರೆ ರೆಡ್ಡಿ ಅವರು ನೋಡಿ ಇಲ್ಲಿ ಬಂದು ಕಾರ್ಯಕರ್ತರು ಬಂದು ಕಟ್ಟಕ್ ಬಂದಿದ್ದಾರೆ ಅಂತೇಳಿ ಮಾಡ್ತಾ ಇದ್ರು.
ಹಾಂ ಹಾಂ ಓಕೆ ಓಕೆ. ಇಲ್ಲಿ ಎರಡು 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 ಪಾಸಿಬಿಲಿಟಿ.
ಹೇಳಿ.
ಒಂದು, ರೆಡ್ಡಿ ಆಗಲಿ ಅಥವಾ ಅಂದರೆ janardhan reddy ಆಗಲಿ ಶ್ರೀರಾಮುಲು ಅವರಾಗಲಿ, ನಾವು ಯಾವ ಸೆಕ್ಯೂರಿಟಿ ಇಟ್ಕೊಂಡು ಇಲ್ಲಿಗೆ ಬಂದಿರಲಿಲ್ಲ.
ಹ್ಮ್
ನಾವು ಸೆಕ್ಯೂರಿಟಿ ಇಟ್ಕೊಂಡು ಇಲ್ಲಿ ಕೇಳಿಸ್ಕೋಬೇಕು, ಸೆಕ್ಯೂರಿಟಿ ಇಟ್ಕೊಂಡು ಇಲ್ಲಿ ಬಂದಿರಲಿಲ್ಲ.
ಹ್ಮ್
ಇಲ್ಲಿದ್ದರೆ ಇಲ್ಲ ಪೊಲೀಸರ ಗುಂಡು ಬಿದ್ದಿರಬೇಕು, ಇಲ್ಲ ಈ ಖಾಸಗಿ ಭದ್ರತಾ ಸಿಬ್ಬಂದಿ ಯಾರೋ ಬಂದಿದ್ದಾರಲ್ಲ ಅವ್ರ ಗುಂಡು ಬಿದ್ದಿರಬೇಕು ಅಂದ್ರೆ ಪೂರ್ತಿ.
ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ ಕೇಳಿ.
ರಘು, ನನ್ನ ಪ್ರಶ್ನೆ ಕಂಪ್ಲೀಟ್ ಮಾಡೋಕೆ ಬಿಡ್ಬೇಕು ನೀವು.
ಹ್ಮ್
ನಿಮ್ಮ ಅರ್ಜೆನ್ಸಿಗೆ ನಾನು ಪ್ರಶ್ನೆ ಕೇಳೋಕ್ಕಾಗಲ್ಲ.
ಹ್ಮ್
ಈ ಖಾಸಗಿ ಸಿಬ್ಬಂದಿ ಬಂದಿದ್ದಾರಲ್ಲ, ಪೊಲೀಸರ ಗುಂಡಂತೂ ಅಲ್ಲ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಪೊಲೀಸರು ಇಡೀ ಫಸ್ಟ್ ದಿನನೇ ಸ್ಟೇಟ್ಮೆಂಟ್ ಬಂತು, ಇಷ್ಟು ಎಮ್ ಎಮ್ ಗುಂಡನ್ನು ಪೊಲೀಸರು ನಾವು ಬಳಸಲ್ಲ ಅಂತ ಹೇಳಿದ್ಮೇಲೆ ಹೊಡೆದಿರೋದು ಖಾಸಗಿ ಭದ್ರತಾ ಸಿಬ್ಬಂದಿ ಇದ್ದಾರಲ್ಲ, ಇವ್ರ ಗುಂಡೆ ಬಿದ್ದಿರೋದು, ಇವ್ರ ಗುಂಡೆ ಬಿದ್ದಿರೋದಂತ ನಿಶ್ಚಳ ಇದು. ಇದರಲ್ಲಿ ಆ ಸಿಂಗ್ ಹೊಡೆದ್ನೋ ಈ ಸಿಂಗ್ ಹೊಡೆದ್ನೋ ಇನ್ನೊಬ್ಬ ಸಿಂಗ್ ಹೊಡೆದ್ನೋ ನನಗೆ ಗೊತ್ತಿಲ್ಲ ಈಗ. ಸೊ ಹೀಗಿದ್ದಾಗ ರಾಜಶೇಖರ್ ರೆಡ್ಡಿ ಸತ್ತಿರೋದು ನಿಜ, ಆತನ ಗುಂಡೆಟ್ ಬಿದ್ದಿರೋದು ನಿಜ. ಸುಮ್ಮ ಸುಮ್ಮನೆ ಸತ್ತೋಗ್ಬಿಡ್ಲಿಲ್ಲ, ಹೃದಯಾಘಾತ ಸತ್ತೋಗ್ಲಿಲ್ಲ ಅವನು, ಗುಂಡೆಟ್ ಬಿದ್ದೇ ಸತ್ತಿರೋದು ಅವನು ಅಂತ ಆದಮೇಲೆ ಇವರು ಈ ಖಾಸಗಿಯವ್ರಿಗೆ ಏನು ಕೆಲಸ ಇತ್ತು, ಗುಂಡು ಹಾರಿಸುವಂಥ ಕೆಲಸ ಅಲ್ಲಿ ಏನಿತ್ತು ಅಂತ?
ಅಲ್ಲ, ಗುಂಡಾರ್ಸ ಈಗ ಮೊದಲನೇ ಇನ್ ಕೇಸ್ ಏನೋ ಅವ್ರ ಇಂಟೆನ್ಷನ್ ಇರೋದು ಶೂಟ್ ಮಾಡೋದಾಗಿದ್ದಿದ್ರೆ ಅವ್ರ ಗಾಳಿಯಲ್ಲಿ ಗುಂಡನ್ನು ಯಾಕೆ ಬೀರಿಸ್ತಾ ಇದ್ರು ಅಂದ್ರೆ ಅಟ್ಲೀಸ್ಟ್ ಇವರು ಭಯಭೀತರಾಗಿ ಹೋಗ್ಲಿ ಅಂತ ಹೇಳಿ ಅವರು ಗನ್ಮ್ಯಾನ್ಗಳೇನು ಸತೀಶ್ ರೆಡ್ಡಿ ಅವ್ರ ಗನ್ಮ್ಯಾನ್ಗಳಿದ್ರು, ಅವರು ಅದನ್ನ ಮಾಡಿದ್ದಾರೆ ಮೊದಲನೇದಾಗಿ.
ಹಾಂ ಹ್ಞೂ ಹ್ಞೂ ಓಕೆ.
ಎರಡನೇದು ಮಾಹಿತಿ ನೀವು ಆಕ್ಚುಲಿ ನೀವು ಹೇಳ್ತಾ ಇರೋದು, ನೀವು ಆ ವಿಡಿಯೋದಲ್ಲಿ ತೋರಿಸ್ಬೇಕಾದ್ರೆ ಆಗ ಒಂದು ಇದನ್ನ ತೋರಿಸ್ತಿರಲ್ಲ, ಇದು ಗನ್ನನ್ನ ಇಟ್ಕೊಂಡಿದಾರಲ್ಲ, ಅದ್ರ ಪಕ್ಕದಲ್ಲಿ ಒಂದು ರೆಡ್ ಕಲರ್ ಬಾಂಬ್ ಬ್ಲಾಸ್ಟ್ ಆಗುತ್ತೆ ನೋಡಿದ್ರ, ರೆಡ್ ಕಲರ್ ಫ್ಲೇಮ್ ಬರ್ತದೆ.
ಹ್ಞೂ ಹ್ಞೂ
ಏನಕ್ಕೆ ಅಂದ್ರೆ ಅಲ್ಲಿ ನಿಜವಾಗ್ಲೂ ಗಲಾಟೆ ಶುರುವಾಗಿರೋದು.
ಹ್ಞೂ
ಇವರು janardhan reddy ತಂಡ ಮೇಲಿಂದ ಕಲ್ಲುಗಳನ್ನ ಖಾರದ ಪುಡಿ ಬಾಂಬು ಮತ್ತೆ ಪೆಟ್ರೋಲ್ ಬಾಂಬ್ಗಳಿಂದ ಹೊಡೆದಿದ್ದಾರೆ.
ಹ್ಞೂ
ಪೆಟ್ರೋಲ್ ಬಾಂಬ್ ಇಂದ ಗಲಾಟೆ ಅಲ್ಲಿ ಗಲಾಟೆ ಶುರುವಾಗಿದೆ ಅಲ್ಲಿಂದ.
ಓಕೆ.
ಮನೆ ಮೇಲೆ ನಿಂತ್ಕೊಂಡು, ಇವಾಗೇನ್ ತಾವು ವಿಡಿಯೋ ತೋರಿಸ್ತಾ ಇದ್ರಿ, ಮನೆ ಮೇಲೆ ನಿಂತ್ಕೊಂಡು ಗನ್ನು ಮತ್ತೆ ಬೇರೆ ಬೇರೆ ಆಯುಧಗಳನ್ನ ಇಟ್ಕೊಂಡು ಏನ್ ಅವ್ರು ಓಡಾಡ್ತಾ ಇದ್ರು, ಆ ಆಯುಧಗಳಿಂದ ಇಲ್ಲಿದ್ದಂತ ಕಾರ್ಯಕರ್ತಗಳ ಮೇಲೆ ಇವ್ರು ನೋಡಿ, ನೀವು ಇದು ಪಬ್ಲಿಕ್ ಕಾಣ್ತಾ ಇರೋದಂತ ಇದು, ಓಕೆ ಸರಿನಾ?
ಹ್ಞೂ ಹ್ಞೂ ಲಾಠಿ ಇಟ್ಕೊಂಡಿದ್ರು ಅಂತ. ಹ್ಞೂ
ಲಾಟಿಯಲ್ಲಿ ಇದು ಲಾಟಿ ಅಂತಾರ ಇದನ್ನ ನೋಡಿ.
ಹ್ಞೂ
ಈ ಲೇಡೀಸ್ ಇದನ್ನ ಹಿಡ್ಕೊಂಡು ನಿಂತವ್ರೆ ಅಂತಂದ್ರೆ ಇವರ ಮೂಲ ಉದ್ದೇಶನೇ ಗಲಾಟೆ ಮಾಡ್ಲೇಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರು.
ಹ್ಞೂ
ಬರ್ಲಿ ಇವತ್ತು ಏನಾದ್ರು ಒಂದ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಕೊಂಡಿದ್ರು.
ಈಗ ರಾಮುಲು ಅವರು ಪ್ರೆಸ್ ಮೀಟ್ ಮಾಡಿದಾಗ ರಘು ಅವ್ರು ಹೇಳಿದ್ದೇನೆಂದರೆ ಪೆಟ್ರೋಲ್ ಬಾಂಬ್ಗಳು ತಂದಿದ್ರು ತಂದಿದ್ರು ಅಂದರು. To be frank with you, ಈ ಪೆಟ್ರೋಲ್ ಬಾಂಬ್ಗಳು ಇದುವರೆಗೂ ನಮ್ಮ ಯಾರ ಕಣ್ಣಿಗೂ ಕಾಣಿಸಿಲ್ಲ. ನೀವು ತಂದಿದ್ರು ಅಂತಾನೆ ಹೇಳಿದ್ದು.
ಬಟ್ ಖಾರದ ಪುಡಿ ಬಾಂಬ್ ಕಾಣ್ತಾ ಇದೆಯಲ್ಲ ಅಲ್ಲಿ.
ಪೂರ್ತಿ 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 ಕೇಳಿಸ್ಕೊಳ್ಳಿ, ನಂಗೆ ಗೊತ್ತಿಲ್ಲ ರೀ, ಇದೆ ಖಾರದ ಪುಡಿ ಬಾಂಬು ಇದೆ ನನಗೆ ಇಲ್ಲಿವರೆಗೂ ಗೊತ್ತಿಲ್ಲ ಅದು.
ಹ್ಮ್ ಹ್ಮ್
ನಾನೇನು ಕೇಳ್ತಾ ಇದ್ದೀನಿ, ಇಲ್ಲ ರಾಮುಲು ರಿಲೀಸ್ ಮಾಡಬೇಕು, Sriramulu Reddy P P T power point presentation ಕೊಡಬೇಕು, ಈ ಥರ ಆಗಿದೆ, ಪೆಟ್ರೋಲ್ ಬಾಂಬ್ ಇಲ್ಲಿ ಬಿತ್ತು ನೋಡಿ, ಇಂಥ ಗಾಡೀಲಿ ತಂದಿದ್ರು ನೋಡಿ ಅಂತ ಹೇಳಿ.
ಹ್ಮ್ hmm ಹ್ಮ್
ಈ ಪೆಟ್ರೋಲ್ ಬಾಂಬ್ ಪೆಟ್ರೋಲ್ ಬಾಂಬ್ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಯಾವ ಪೆಟ್ರೋಲ್ ಬಾಂಬು, ಯಾರು ಹಾಕಿದ್ರು ಇದನ್ನು, ಎಲ್ಲಿತ್ತು ಬಾಟಲ್ ಇದು,
ಶ್ರೀರಾಮ ಶ್ರೀ janardhan reddy ಮನೆ ಮೇಲೆ ಬಾಟಲ್ ಅಲ್ಲ ಅದು, ಕವ್ ಅಲ್ಲ ಕವರ್ಗಳಲ್ಲಿ ಅಲ್ಲ, ಒಂದು ಅದು ಒಂದು ಅಲ್ಲ ಕೇಳಿಸ್ಕೊಳ್ಳಿ, ಇದು ನೂರು ಇಟ್ಕೊಂಡಿದ್ದಾರೆ ಮೇಲ್ಗಡೆ ಖಾರದ ಪುಡಿ ಬಾಂಬ್ಗಳು, ಪೆಟ್ರೋಲ್ ಬಾಂಬು, ದೊಣ್ಣೆಗಳು
ಏನು ಬಾಟಲ್ ಅದು, ಅದೇನದು ಅದೇನದು ಬಾಕ್ಸಾ ಅದು, ಗಾಜಿ ಅದೇ ಅವತ್ತಿಂದ ಕೇಳ್ತಾ ಇದ್ದೀನಿ ಅದೇನು ಏನು ಅಂತ. ಓಕೆ, ಹಾಂ, ಅಲ್ಲ ರೀ, ಮೇಲ್ಗಡೆ ಇಟ್ಕೊಂಡಿದ್ರೆ ಆಟೋ ಕೆಳಗಡೆ ಯಾಕ್ರಿ ಬರುತ್ತೆ, ಮೇಲ್ಗಡೆಯಿಂದನೇ ಅದು ಬರಬೇಕಾಗಿತ್ತು, ರಿಲೀಸ್ ಆಗಬೇಕಾಗಿತ್ತಲ್ಲ.
ಅಲ್ಲ ಮೇಲ್ ಬಂದಿದೆ ಕಲ್ಲುಗಳು ಅಲ್ಲಿಂದ.
ಓಕೆ,
ಅವ್ರು ಯಾವಾಗ ಜೋರಾಗಿ ಎಸೆಯೋದಕ್ಕೆ ಇದು ಮಾಡಿದ್ರು ಅಲ್ಲಿ.
ಇದಾ ಪೆಟ್ರೋಲ್ ಬಾಂಬು?
ಹ್ಮ್
ಪೊಲೀಸರು ಏನು ವಶಪಡಿಸ್ಕೊಂಡು ಓಡೋದ್ರು ಅಲ್ಲಿಂದ? ಪ್ಲೇ ಮಾಡ್ರಪ್ಪ ವಿಜುವಲ್ ಸಲ ಪ್ಲೇ ಮಾಡ್ರಪ್ಪ ಅದನ್ನು.
ಅದು ಗಾಜಿನ ಬಾಟಲ್, ಅದು ಪೆಟ್ರೋಲ್ ಬಾಂಬ್ ಅದು.
ಓಕೆ, ಪೆಟ್ರೋಲ್ ಬಾಂಬ್ ಇದನ್ನ ಕಾಂಗ್ರೆಸ್ನವ್ರು ತಂದಿದ್ರು ಅಂತ ರಾಮುಲು ಅವರು ಹೇಳಿದ್ದು.
ಅವ್ರ ಮೇಲ್ಗಡೆಯಿಂದ ನಾವು ನಾವೇನಕ್ಕೆ ತರೋಣ ಅಲ್ಲಿ?
ಓಕೆ,
ಇವರು ಗಲಾಟೆ ಮಾಡಿದ ಅಲ್ಲಿ ಆಕ್ಚುಲಿ ಆಗಿದ್ದೇನು ಅಂತಂದ್ರೆ, ಅವರು ಗಲಾಟೆ ಅಲ್ಲಿ ಮೇಲ್ಗಡೆಯಿಂದ ಪೆಟ್ರೋಲ್ ಬಾಂಬು ಕಲ್ಲುಗಳನ್ನು ಹೊಡೆದ ನಂತರ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಕಣ್ಣು ಹೋಗ್ಬಿಡುತ್ತೆ, ಕಣ್ಣಿಗೆ ಡ್ಯಾಮೇಜ್ ಆಗಿದೆ, ಹಾಸ್ಪಿಟಲ್ ಇದ್ದಾನೆ ಅವನು.
ಹ್ಞೂ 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 ಓಕೆ
ಅವನು ಯಾವಾಗ ಕಣ್ಣುಗಳು ಇದಾಗ್ಲಿ ಅವಾಗ ಇವರು ವಿಚಲಿತರಾಗಿ ಗಲಾಟೆನ ಶುರು ಮಾಡ್ತಾರೆ. ಅಲ್ಲಿವರೆಗೂ ಈ ಗಲಾಟೆನೇ ಇರೋದಿಲ್ಲ.
ಓಕೆ
ಅದಾದ ನಂತರ ಏನ್ ತಾವು ಫೋಟೋ ತೋರಿಸ್ತಾ ಇದ್ರಲ್ಲ janardhan reddy ಅವರ ಮನೆ ಮೇಲೆ ನಿಂತ್ಕೊಂಡು ಶೂಟ್ ಅಂತ ಹೇಳಿ ಆ ಆಯುಧಗಳನ್ನ ಇಟ್ಕೊಂಡು, ಆ ಆಯುಧಗಳಿಂದ ಅಲ್ಲಿ ಫೈರ್ ಲೈಕ್ ಬುಲೆಟ್ ರೀತಿ ಬರ್ತಿತ್ತಂತೆ ಕಲ್ಲುಗಳು.
ಹ್ಞೂ ಹ್ಞೂ ಓಕೆ,
ಆ ಬುಲೆಟ್ ಮತ್ತೆ ಬೇರೆ ಬೇರೆ ಇದನ್ನ ಬಾಂಬ್ಗಳು, ಎಸ್ಪೆಷಲಿ ಏನು ಪೆಟ್ರೋಲ್ ಬಾಂಬು ಮತ್ತೆ ಖಾರದ ಪುಡಿ ಬಾಂಬ್ಗಳನ್ನ ನೋಡಿ ಇವರು ಎದುರುಕೊಂಡು ಅವಾಗ ಇವರು ಗಾಳಿನಲ್ಲಿ ಗುಂಡಾರಿಸಿರೋದು ಅಂತ ಹೇಳಿರೋದು.
ಹ್ಞೂ ಫೈನ್. ಇಲ್ಲಿ ದಿಲೀಪ್ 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 ನಿಮ್ಮ ವಾದ ಏನು?
ಸರ್
ಈ ಇದನ್ನೆಲ್ಲ ತಂದವ್ರು ಯಾರು?
C C T V camera
sir ನೋಡಿ
ಹಾಂ, ಓಕೆ, ಹಾಂ,
ಕೇಳಿ.
ನಿಮಿಷ ಒಂದು ಸರ್ ನೋಡಿ, ಈಗ ಕಾಂಗ್ರೆಸ್ ವಕ್ತಾರರು ಹೇಳ್ತಾ ಇದ್ದಾರೆ ಪೆಟ್ರೋಲ್ ಬಂಬ್ ಹಾಕಿರೋದು ಬಿ ಜೆ ಪಿ ಅವರೇನೆ, ಹೊಡೆದಿರೋದು ಬಿ ಜೆ ಪಿ ಅವರೇನೆ, ಶೂಟ್ ಮಾಡಿರೋದು ಬಿ ಜೆ ಪಿ ಅವರೇನೆ, ಆಮೇಲೆ ಕಲ್ಲೆಸ್ತಿರೋದು ಬಿ ಜೆ ಪಿ ಅವರೇನೆ.
ಹ್ಞೂ ಹ್ಞೂ ಹಾಂ
ಕಾಂಗ್ರೆಸ್ನವ್ರು ಏನೂ ಮಾಡಿಲ್ಲ, ಗಾಂಧಿ ತತ್ವ ಪಾಲಿಸ್ತಾ ಇದ್ರು ರಸ್ತೆನಲ್ಲಿ, ಅದೆಲ್ಲ ನೋಡಿದ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಒಂದು ಸರ್ ಇವಾಗ ಆಯಿತು, ಈಗ ಬಿ ಜೆ ಪಿ ಅವರೇ ಹೊಡೆದಿದ್ದಾರೆ, ಇವ್ರ ಪ್ರಕಾರ ಬಿ ಜೆ ಪಿ ಅವರೇ ಶೂಟ್ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ ಈಗ ಆ ಬಂದೂಕು ಬಂದೂಕಲ್ಲಿ ಗನ್ ಪಾ ಬುಲೆಟ್ ಹೋದ್ಮೇಲೆ ಆ ದೇಹದಲ್ಲಿರ್ತಕ್ಕಂಥ ಬುಲೆಟ್ ಯಾವುದು ಅಂತೇಳಿ ಪ್ರೂವ್ ಮಾಡ್ಲಿಕ್ಕೆ ಇಷ್ಟು ದಿನ ಬೇಕಾಗಿತ್ತಾ?
ಹ್ಞೂ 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 ಓಕೆ ಹ್ಞೂ
ಯಾವುದೇ ಒಂದು ಬುಲೆಟ್ ಅನ್ನ ವಿತ್ ಇನ್ ಟ್ವೆಂಟಿ ಫೋರ್ ಅವರ್ನಲ್ಲಿ ಪ್ರೂವ್ ಮಾಡ್ಬೋದು ಸರ್, ಇದು ನಿಮಗೂ ಗೊತ್ತಿದೆ.
ಹ್ಞೂ
ಅದನ್ನ ಜಾಸ್ತಿ ಸಮಯ ತೆಗೆದುಕೊಳ್ಳೋಂಗೆ ಇಲ್ಲ. ಇದು ಎಲ್ಲರಿಗೂ ಗೊತ್ತಿದೆ. ಎಫ್ ಎಸ್ ಎಲ್ ನಲ್ಲೂ ಬಂದಿದೆ, ಇದು ಗುರುಚರಣ್ ಸಿಂಗ್ ಇಂದಲೇ ಹೋಗಿರ್ತಕ್ಕಂಥದ್ದು ಅಂತೇಳಿ ಸತೀಶ್ ರೆಡ್ಡಿಯ ಒಬ್ಬ ಗನ್ಮೇನ್ ಅಂತಲೂ ಗೊತ್ತಾಗಿದೆ. ಆದ್ರೂ ಸಹ ಇದನ್ನ ಬಿಜೆಪಿ ಮೇಲೆ ಹಾಕ್ತಿದ್ದಾರೆ. ಇದೊಂದು ದೊಡ್ಡ ಸುಳ್ಳಿನ ಷಡ್ಯಂತ್ರ ಸರ್ ಒಂದು. ಇನ್ನೊಂದು ಸರ್, ಸತೀಶ್ ರೆಡ್ಡಿ ಅಥವಾ ಭರತ್ ರೆಡ್ಡಿ, ಭರತ್ ರೆಡ್ಡಿ ಮಾತುಗಳನ್ನು ನೀವು ಕೇಳಿಸ್ಕೊಂಡಿದ್ದೀರಾ ಸರ್.
ಹ್ಞೂ
ಒಬ್ಬ ಜನಪ್ರತಿನಿಧಿ ಯಾವ ರೀತಿ ಮಾತನಾಡಿದ್ರು ಅಂತೇಳಿ ರೌಡಿ ಮಾತುಗಳನ್ನ, ರೌಡಿ ಎಲಿಮೆಂಟ್ಸ್ ಮಾತುಗಳನ್ನ ಯಾರು ಮಾತಾಡಿದ್ರು? ನಾನು ಆ ಜಾಗದಲ್ಲಿ ಇದ್ರೆ ಸುಟ್ಟಾಕ್ಬಿಡ್ತಿದ್ದೆ, ನಾನು ಹಂಗ್ ಮಾಡ್ಬಿಡ್ತಿದ್ದೆ, ನಾನು ಹುಡ್ತಿದ್ದಂಗೆ ಶ್ರೀಮಂತ, ನಾನು ಹಂಗ್ ಗೊತ್ತು ಇದ್ ಗೊತ್ತು ಅಂತ ಮಾತಾಡಿರ್ತಕ್ಕಂಥದ್ದು ಭರತ್ ರೆಡ್ಡಿ ಸರ್. ಯಾರು ಬಿಜೆಪಿಯಿಂದ ಒಬ್ರು ಮಾತನಾಡಿಲ್ಲ ಸರ್. ಮತ್ತೆ ಇನ್ನೊಂದು ಆಟೋದಲ್ಲಿ ಹೋಗ್ತಾ ಇರ್ತಕ್ಕಂಥ ಚರ್ಚೆ ಆಗ್ತಾ ಇದೆ ಸರ್. ಆ ಆಟೋ ಇರ್ತಕ್ಕಂಥದ್ದು ಎಲ್ಲಿ ಸರ್? ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯದಲ್ಲಿ ಆಟೋ ಹೋಗ್ತಾ ಇದೆ. ಆಟೋದಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ಯಾವುದು? ಕೊಕೋ ಕೋಲಾ ಬಾಟ್ಲುಗಳು ಅಂತ ಕೂಲ್ ಡ್ರಿಂಕ್ಸ್ ಬಾಟ್ಲುಗಳು. ಕೂಲ್ ಡ್ರಿಂಕ್ಸ್ ಬಾಟ್ಲುಗಳನ್ನ ಬಿಜೆಪಿ ಅವರು ತಂದಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರ ಮಧ್ಯಕ್ಕೆ ಯಾಕೆ ಹೋಗ್ತಿತ್ತು ಸರ್ ಗಾಡಿ?
ಹ್ಞೂ
ಅದು janardhan reddy ಮನೆ ಒಳಗಡೆ ಹೋಗ್ಬೇಕಾಗಿತ್ತು.
ಈಗ ಈಗ.